ಕೊಡ್ತಾರೆ ಕೊಡ್ತಾರೆ ಹಿಂದೆ.
Hi friends, welcome back to my YouTube channel, All in One Ashik channel. ಇವತ್ತು ನಾನು ಪುನಃ ಬೋಟ್ ಹೌಸ್ಗೆ ಬಂದಿದ್ದೇನೆ. ಪೆಪ್ಪಿ ಪನ್ನೀರ್ ಅಂತ ಒಂದು ಫ್ಲೇವರ್, ಅಂದರೆ ಒಂದು ವೆರೈಟಿ ಪಿಜ್ಜಾ ಆರ್ಡರ್ ಮಾಡಿ ಬಂದಾಯಿತು. ಅದಕ್ಕೆ ಸಾಸ್ ಉಂಟು, ನೋಡುವ, ಟೇಸ್ಟ್ ನೋಡ್ತೇನೆ, ಟೇಸ್ಟ್ ನೋಡಿ ಹೇಳ್ತೇನೆ ಹೇಗಿದೆ ಅಂತ. ನೋಡಿ, ಫ್ರೆಶ್ ಬಿಸಿ ಬಿಸಿ ಪಿಜ್ಜಾ, ಟೇಸ್ಟ್ ಒಳ್ಳೆ ಇದೆ ನಿಜವಾಗಿ. ಯಾವಾಗಲೂ ಟೇಸ್ಟ್ ನೋಡಿ ನಾನು ನಿಮ್ಮ ಎದುರೇ ವಿಡಿಯೋ ಮಾಡಿ ತೋರಿಸ್ತೇನೆ. ಇಲ್ಲಿ ನಾನು ಸೆಲೆಬ್ರೇಷನಲ್ಲಿ ಪಿಜ್ಜಾ ತಿಂದಿದ್ದೇನೆ, ಆದರೆ ಈ ಟೇಸ್ಟ್ ಇಲ್ಲ, natural taste ಇದೆ. ಅಂದರೆ ಹೇಗೆ ನಾವು ಮನೆಯಲ್ಲಿ ಒಂದು ಪಿಜ್ಜಾ ಮಾಡಿದರೆ ಹೇಗೆ ಟೇಸ್ಟ್ ಸಿಗ್ಬೋದು, ಹಾಗೆ ಟೇಸ್ಟ್ ಇದೆ. ನಿಮಗೆ ತಿನ್ನುವಾಗಲೇ ಗೊತ್ತಾಗ್ತದೆ ಟೇಸ್ಟ್ ಹೇಗೆ ಹೇಗಿದೆ ಅಂತ. ಪಿಜ್ಜಾ ಬಂದು ಟ್ರೈ ಮಾಡಿ ಇಲ್ಲಿ. ಪನ್ನೀರು, Peppy paneer ಫ್ಲೇವರ್, ಹಾಗೆ ಪನ್ನೀರ್ ಉಂಟು.
ಹೌದು ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಓಕೆ ಬಾಯ್. ನೆಕ್ಸ್ಟು ಹೊಸ ವಿಷಯದೊಂದಿಗೆ ನಿಮ್ಮೊಂದಿಗೆ ಬರ್ತೇನೆ. ಅಲ್ಲಿ ಅಂದರೆ ಕಾಯ್ತಾ ಇರಿ, ಬಿಂದಾಸ್ ಆಗಿರಿ, ಚಿಲ್ಲಾಗಿರಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನು ಸ್ಟಾಪ್ ಮಾಡ್ತಾ ಇದ್ದೇನೆ ಇಲ್ಲಿಗೆ. ಬಾಯ್.
ಹೇಳಲಿಕ್ಕೆ ಬಿಟ್ಟೋಯ್ತು ಏನಂದ್ರೆ, ಗೋಧಿ ಇದು ಟೇಸ್ಟ್ ತುಂಬ ತುಂಬ ಟೇಸ್ಟ್ ಸಿಗ್ತಾ ಉಂಟು ನನಗೆ. ಟೇಸ್ಟ್ ಗೋಧಿಯ ಇದು ನೋಡಿ, ಗೋಧಿ ಬಳಸಿ ಮಾಡಿದ ವೀಟ್ ವೀಟ್ ಪಿಜ್ಜಾ ಅಂತ ಹೇಳ್ಬೋದು. ಗೋಧಿಯಲ್ಲಿ ಮಾಡಿದ ಪಿಜ್ಜಾ ಟೇಸ್ಟ್ ಇನ್ನೂ ಹೆಚ್ಚುಂಟು. ಇನ್ನೂ ಟೇಸ್ಟ್ ಹೆಚ್ಚುಂಟು ಅಂತ ಹೇಳೋ ಬದಲು ಟೇಸ್ಟ್ ಇನ್ನೂ ಹೆಚ್ಚಾಗಿದೆ ಟೇಸ್ಟ್ ಇದರದ್ದು. ಈಗ ಮೈದಾದಲ್ಲಿ ಮಾಡುದು ಹೆಚ್ಚಾಗಿ ಕಾಣ್ತದೆ ಹೊರಗಡೆ ಎಲ್ಲ. ಹೊರಗಡೆ ಎಲ್ಲ ಮೈದಾ ಮೈದಾದಿಂದ ಮಾಡಿದ ಪಿಜ್ಜಾ ಸಿಗ್ತದೆ ನಿಮಗೆ. ಇಲ್ಲಿ ಗೋಧಿಯಿಂದ ಮಾಡಿದ ಕಾರಣ ನನಗೆ ಟೇಸ್ಟ್ ಹೆಚ್ಚು ಅನಿಸ್ತಾ ಇದೆ. ತುಂಬ ಟೇಸ್ಟ್ ಹೆಚ್ಚು ಸಿಗ್ತಾ ಇದೆ ನನಗೆ ನಿಜವಾಗಿ. ಇದು ಕಸ್ಟಮರ್ ಅವರು the boat ಹೌಸಲ್ಲಿ ಇದ್ದಾರೆ, ಅವರನ್ನು ಮಾತಾಡಿಸ್ತೇನೆ, ಟೇಸ್ಟ್ ಹೇಗಿದೆ ಅಂತ ಕೇಳುವ. ನೀವೇನು ತಗೊಂಡ್ರಿ?
Veg grill sandwich.
Veg grill ಹೇಗಿದೆ ಟೇಸ್ಟ್?
Super.
Super ಉಂಟಾ?
This is very nice. I love this sandwich.
Taste Natural ಉಂಟಲ್ಲ?
ಮತ್ತೆ ನ್ಯಾಚುರಲ್ ಟೊಮೆಟೊ ಸಾಸ್ ಎಲ್ಲ ನ್ಯಾಚುರಲ್ ಎಲ್ಲ.
ಹಾಂ,
ಮತ್ತೆ healthy healthy food.
Healthy food ಅದು.
Super taste.
Thank you thank you madam.
Thank you.